ಪ್ರಾಮಾಣಿಕವಾಗಿ ಇವತ್ತೊಂದು ಸರ್ವೆ ಮಾಡಿಸಿದ್ದೀವಿ. ನಾನು ಒಂದು ಅಲ್ಪಸಂಖ್ಯಾತ ಹಿಂದ ಒಂದು ಚಿಕ್ಕ ಒ ಬಿ ಸಿ ಕಮ್ಯುನಿಟಿಗೆ ಸೇರಿರ್ತಕ್ಕಂಥ ಒಬ್ಬ ವ್ಯಕ್ತಿ ಸಭಾಧ್ಯಕ್ಷರೇ, ನನ್ನ ಸಮುದಾಯದ ಜನಸಂಖ್ಯೆ ಎಷ್ಟು, ಎಷ್ಟು ಜನ ಇದ್ದಾರೆ, ಅವರ ಆರ್ಥಿಕ ಸ್ಥಿತಿಗತಿಯನ್ನು ತಿಳ್ಕೋಬೇಕು ಅನ್ನೋ ಕುತೂಹಲ ನನಗೂ ಇರುತ್ತೆ. ಇವತ್ತೊಂದು ಅವಕಾಶವನ್ನ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ, ನಮ್ಮ ಸರ್ಕಾರ ಮಾಡಿಕೊಟ್ಟಿದೆ ಅನ್ನೋದಕ್ಕೆ ನಮ್ಮ ಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸ್ತೀನಿ ಸಭಾಧ್ಯಕ್ಷರೇ. ಇವತ್ತು ನಾನ್ನೂರ ಇಪ್ಪತ್ಮೂರು ಇನ್ಸ್ಟಿಟ್ಯೂಷನ್ಸ್, ಅದರಲ್ಲಿ ನೂರ ಹತ್ತೊಂಬತ್ತು Valmiki Maharshi Valmiki scheduled tribe hostels ನ ಕಟ್ಟಿದೀವಿ ಅಂದ್ರೆ ಇದು ಎಸ್ ಟಿ ಸಮುದಾಯದವರ ಬಗ್ಗೆ ನಮ್ಮ ಸರ್ಕಾರಕ್ಕಿರೋ ಕಾಳಜಿ ಸಭಾಧ್ಯಕ್ಷರೇ. I A S ಮಾಡಬೇಕು, ಡೆಲ್ಲಿಗೆ ಹೋಗ್ಬೇಕು ಅಂದ್ರೆ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ ಅಲ್ಲಿ ಕೋಚಿಂಗ್ ತಗೊಳಕ್ ಕಾಸಿರಲ್ಲ. ವಿಜಯನಗರ್ಗೋ ಚಂದ್ರ ಲೇಔಟ್ಗೋ ಬಂದ್ರೆ ಫೀಸ್ ಕಟ್ಟಕ್ ಕಾಸಿರಲ್ಲ. ಆದ್ರೆ ಬಡವನ ಹುಡುಗ U P S C topper ಆಗ್ಬೇಕು, K P S C topper ಆಗ್ಬೇಕು, ಅಪ್ಪಿ ತಪ್ಪಿ ಅವನು ಏಜ್ ರಿಲೇಟೆಡ್ ಅಕಸ್ಮಾತ್ ಏನೋ ಏಜ್ ಬಾರ್ ಆಗೋಗಿರುತ್ತೆ ಅಂತ ಇತ್ತೀಚಿನ ದಿನಗಳಲ್ಲಿ ಫೈವ್ ಇಯರ್ಸ್ ರಿಲ್ಯಾಕ್ಸೇಷನ್ ಕೊಡ್ತು. ಇದು ಕರ್ನಾಟಕದ ಯೂತ್ ಪರವಾಗಿ ನಮ್ಮ ಸರ್ಕಾರ ಇದೆ ಅನ್ನೋದಕ್ಕೆ ಇದಕ್ಕಿನ್ನ ದೊಡ್ಡ ನಿದರ್ಶನ ಇನ್ನೊಂದು ಬೇಕಾಗಿಲ್ಲ ಸಭಾಧ್ಯಕ್ಷರೇ. ನಮ್ಮ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ನಾನು ಅಭಿನಂದಿಸೋದಕ್ಕೆ ಇದ್ ಮಾಡ್ತೀನಿ. ಅದೇ ಅಲ್ಲ, ನಾವು ಏಜ್ ರಿಲ್ಯಾಕ್ಸೇಷನ್ ಕೊಟ್ರೆ ಅವ್ರು ಕೋಚಿಂಗ್ ಕೊಡ್ಬೇಕಲ್ಲ ಅಂದ್ಬಿಟ್ಟು ಸಾವಿರದ ಇಪ್ಪತ್ತೆಂಟು ಜನಕ್ಕೆ ಆಲ್ರೆಡಿ ಕೋಚಿಂಗ್ ಕೊಟ್ಟಿದೀವಿ ಸಭಾಧ್ಯಕ್ಷರೇ. ಅದಕ್ಕೆ ಐದು ಕೋಟಿ ಐವತ್ತು ಲಕ್ಷ ಖರ್ಚು ಮಾಡಿದೀವಿ ಸಭಾಧ್ಯಕ್ಷರೇ. ಇಷ್ಟೇ ಅಲ್ಲ, ಎಕನಾಮಿಕ್ ಸೆಲ್ಫ್ ರಿಲಿಯನ್ಸ್ ಇರಬೇಕು. ಟೋಟಲ್ ಸ್ಟೇಟ್ ಅಲ್ಲಿ ಬಹಳಷ್ಟು ಹಾಸ್ಟೆಲ್ಸ್ ನ ಕಟ್ಟಬೇಕು ಅಂತ ಐನೂರ ಎರಡು ಹೊಸ ಹಾಸ್ಟೆಲ್ಸ್, ರೆಸಿಡೆನ್ಷಿಯಲ್ ಸ್ಕೂಲ್ಸ್ ನ ಕಟ್ಟಿ ಅಂತ ನಮ್ಮ ಮುಖ್ಯಮಂತ್ರಿಗಳು ಇವತ್ತು ಸರ್ಕಾರಕ್ಕೆ ಒಂದು ಕನ್ಸರ್ನ್ ಮಿನಿಸ್ಟ್ರಿಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ನೂರು Maulana Azad English medium schools upgrade ಆಗ್ತಿದೆ ಎಲ್ ಎಲ್ ಕೆ ಜಿಯಿಂದ ಪಿ ಯು ಸಿಗೆ. ಮತ್ತೆ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಸಭಾಧ್ಯಕ್ಷರೇ, ಸರ್ಕಾರಿ ಶಾಲೆಯ ಮಗು, ತಮ್ಮ ಗಮನ ಕೇಳಕ್ ತರ್ತೀನಿ. ಲಾಸ್ಟ್ ಇಯರ್ ಕರ್ನಾಟಕದ ಆರ್ಟ್ಸ್ ಟಾಪರ್, ಆರ್ಟ್ಸ್ ಟಾಪರ್ ಅವ್ರ ತಾಯಿ ಗೃಹಲಕ್ಷ್ಮಿ ದುಡ್ಡಲ್ಲಿ ಆ ಹುಡುಗನ್ನ ಕಷ್ಟಪಟ್ಟು ಓದಿಸಿ ಬುಕ್ಸ್ ಕೊಟ್ರೆ ಆ ಹುಡುಗ ಸ್ಟೇಟ್ಗೆ ಆರ್ಟ್ಸ್ ಅಲ್ಲಿ ಟಾಪರ್ ಆದ ಸಭಾಧ್ಯಕ್ಷರೇ. ಇದು ಗೃಹಲಕ್ಷ್ಮಿಯ ತಾಕತ್ತು, ಪ್ರತಿ ಗೃಹಿಣಿಯರ ತಾಕತ್ತು. ನಾನು ಪ್ರತಿ ಕರ್ನಾಟಕದ ಪ್ರತಿ ಹೆಣ್ಣು ಮಗಳನ್ನ ಒಂದು ರಿಕ್ವೆಸ್ಟ್ ಮಾಡಕ್ ಬಯಸ್ತೇನೆ, ತಾಯಿ ತಿಂಗಳಿಗೆ ಎರಡೆರಡು ಸಾವಿರ ನಮ್ಮ ಸರ್ಕಾರ ಕೊಡ್ತಿದೆ. ಐದು ವರ್ಷ ತಿಂಗಳಿಗೆ ಎರಡೆರಡು ಸಾವಿರ, ಬಸ್ಸಲ್ಲಿ ಹೋದ್ರೆ ಫ್ರೀ, ಗೃಹ ಜ್ಯೋತಿ ಫ್ರೀ. ಕರ್ನಾಟಕದ ಪ್ರತಿ ಗೃಹಿಣಿಯ ಆಶೀರ್ವಾದ ನಮ್ಮ ಸರ್ಕಾರದ ಮೇಲೆ ಇರುತ್ತೆ ಅಂತ ಆ ಭಾವನೆಯಲ್ಲಿ ಖಂಡಿತವಾಗೂ ಇದೀನಿ ಸಭಾಧ್ಯಕ್ಷರೇ. ಅಷ್ಟೇ ಅಲ್ಲ, ಕನೆಕ್ಟಿವಿಟಿ ಇರಬೇಕು. ಕನೆಕ್ಟಿವಿಟಿ ಇಲ್ಲದೆ ಇದ್ರೆ ಯಾವ ಸಿಟಿನೂ ಡೆವಲಪ್ ಆಗಲ್ಲ ಅನ್ನೋದು ನಮ್ಮ ಸರ್ಕಾರದ ಉದ್ದೇಶ. ಅದಕ್ಕೆ ಬಹಳಷ್ಟು ವೆಚ್ಚ ದುಡ್ಡನ್ನ ಇದು ಮಾಡ್ತಿದೆ. ಟೂರಿಸಂ ತಮಗೆಲ್ಲ ಗೊತ್ತಿರ್ಬೇಕು ಸಭಾಧ್ಯಕ್ಷರೇ, ಮಹಾತ್ಮ ಗಾಂಧಿ ಅವರು ಇಂಡಿಯಾಗೆ ವಾಪಸ್ ಬಂದಾಗ ನಾವು ಅದನ್ನ ಇವತ್ತು ಪ್ರವಾಸಿ ಭಾರತೀಯ ದಿವಸ್ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಟೂರಿಸಂ ಪಾಲಿಸಿ ಇರಬೇಕು. ಟೂರಿಸಂ ಇದ್ರೆ ರೆವಿನ್ಯೂ ಜನರೇಟ್ ಆಗುತ್ತೆ. ಇವತ್ತು ನನ್ನ ಕ್ಷೇತ್ರದಲ್ಲಿ ನಂದಿ ಹಿಲ್ಸ್ ಇದೆ, ನನ್ನ ಕ್ಷೇತ್ರದಲ್ಲಿ ಮುದ್ದೇನಹಳ್ಳಿ ಇದೆ, ಇವತ್ತು ನನ್ನ ಕ್ಷೇತ್ರದಲ್ಲಿ ದೊಡ್ಡ ದೊಡ್ಡ ಆರ್ಗನೈಸೇಷನ್ಸ್ ಇದೆ. ಇವತ್ತು ಟೂರಿಸಂ ಬಂದಾಗ ಸ್ಥಳೀಯವಾಗಿ ಎಷ್ಟು ಅನುಕೂಲ ಆಗುತ್ತೆ ಅಂತ ಅದ್ರ ಬಗ್ಗೆ ನನಗೆ ಗೊತ್ತು ಸಭಾಧ್ಯಕ್ಷರೇ. ಇವತ್ತು ಅಂತ ಟೂರಿಸಂ ಪಾಲಿಸಿನ ಟ್ವೆಂಟಿ ಫೋರ್ ಇಂದ ಟ್ವೆಂಟಿ ನೈನ್ಗೆ ನಮ್ಮ ಸರ್ಕಾರ ತಂದಿದ್ದೀವಿ. ಕರ್ನಾಟಕ ಜ್ಞಾನ ಭಂಡಾರ manuscripts and digitisation bill twenty twenty five ತಂದಿದ್ದೀವಿ. ಇನ್ನೊಂದು ಸಭಾಧ್ಯಕ್ಷರೇ, ಒಂದಲ್ಲ ಎರಡಲ್ಲ, ಇವತ್ತು ಕೆ ಪಿ ಎಸ್ ಸ್ಕೂಲ್ನ ವಿದ್ಯಾರ್ಥಿಗಳನ್ನ ಕನ್ನಡ ಮೀಡಿಯಂ ಸ್ಕೂಲ್ಸ್ನ ನನ್ನ ಸರ್ಕಾರದ ಎಫಿಷಿಯನ್ಸಿಗೆ ಎರಡು ವರ್ಷಗಳ ಹಿಂದೆ Karnataka state S S L C topper ಒಂದು ಗೌರ್ಮೆಂಟ್ ಸ್ಕೂಲ್ ಹೆಣ್ಣು ಮಗು ಅಂತ ಹೇಳೋದಿಕ್ಕೆ ನನಗೆ ಗೌರವ ಇದೆ ಸಭಾಧ್ಯಕ್ಷರೇ. ಅಷ್ಟೇ ಅಲ್ಲ, ಇವತ್ತು ಬಹಳಷ್ಟು ವಿಚಾರಗಳಲ್ಲಿ ನನ್ನ ಸರ್ಕಾರ ಅಭಿವೃದ್ಧಿಯಲ್ಲಿ ನಿಂತಿದ್ದೀವಿ. ನನಗೊಂದೇ ಒಂದು ಶಾಸಕನಾಗಿ, ಸಾಮಾನ್ಯನಾಗಿ ಯಾಕೆ ಕರ್ನಾಟಕದ ಮೇಲೆ ಕೇಂದ್ರಕ್ಕೆ ಎಷ್ಟು ಕೋಪ ಅನ್ನೋದೇ ಸಭಾಧ್ಯಕ್ಷರೇ. ಗುಜರಾತ್ಗೆ ಮೂರ್ ಸಾವಿರದ ಇನ್ನೂರು ಕಿಲೋಮೀಟರ್ ರಸ್ತೆ ಕೊಡ್ತಕ್ಕಂಥ ಕೇಂದ್ರ ಕರ್ನಾಟಕಕ್ಕೆ ಬರೀ ಸಾವಿರದ ಎಂಟುನೂರು ಕಿಲೋಮೀಟರ್ ಕೊಡುತ್ತೆ, ಮಹಾರಾಷ್ಟ್ರಕ್ಕೆ ಹನ್ನೆರಡು ಸಾವಿರ ಕಿಲೋಮೀಟರ್ ಕೊಡುತ್ತೆ. ಇದು ಬೇಜಾರಾಗುತ್ತೆ ಸಭಾಧ್ಯಕ್ಷರೇ. ಸಹಾಯಧನ ಕೋರಿ ಕೊಡಿ ಅಂತ ಕೇಂದ್ರಕ್ಕೆ ಕೇಳಿದ್ರೆ ಬರೀ ಆರು ಪರ್ಸೆಂಟ್ ಕೊಡ್ತಾರೆ, ಉತ್ತರ ಪ್ರದೇಶಕ್ಕೆ ಟ್ವೆಂಟಿ ಪರ್ಸೆಂಟ್ ಕೊಡ್ತಾರೆ. ಅದು ನೋವಿನ ಸಂಗತಿ. ಈಗ ಅಲಿಯನ್ಸ್ ಅಲ್ಲಿ ಇರ್ತಕ್ಕಂಥ ಆಂಧ್ರ ಪ್ರದೇಶ್ಗೆ ಟ್ವೆಂಟಿ ತ್ರೀ ಪರ್ಸೆಂಟ್ ಕೊಡ್ತಾರೆ. ಕರ್ನಾಟಕದಲ್ಲಿ ಅರ್ಧ ಇರೋ ಆಂಧ್ರ ಪ್ರದೇಶ್ಗೆ ಟ್ವೆಂಟಿ ತ್ರೀ ಪರ್ಸೆಂಟ್ ಅಂತೆ, ಆಂಧ್ರದಲ್ಲಿ ಎರಡರಷ್ಟಿರೋ ಕರ್ನಾಟಕಕ್ಕೆ ಬರೀ ಆರು ಪರ್ಸೆಂಟ್ ಅಂತೆ. ಸಭಾಧ್ಯಕ್ಷರೇ, ಇದೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ವೆಬ್ಸೈಟ್ ಅಲ್ಲಿರೋ ಡೇಟಾ ಸಭಾಧ್ಯಕ್ಷರೇ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ತನ್ನ ವೆಬ್ಸೈಟ್ ಅಲ್ಲಿ ಪಬ್ಲಿಷ್ ಮಾಡಿರೋ ಡೇಟಾ ಓದ್ತಿದ್ದೀನಿ ಸಭಾಧ್ಯಕ್ಷರೇ ನಾನು. ಇವತ್ತು ಎಲ್ಲದರಲ್ಲೂ ಕರ್ನಾಟಕಕ್ಕೆ ಮೋಸ ಆಗ್ತಿದೆ, ಕರ್ನಾಟಕಕ್ಕೆ ತೊಂದರೆ ಆಗ್ತಿದೆ. ಈ ನೋವನ್ನ ನಾವ್ ಯಾರ ಹತ್ರ ಹೇಳೋದು? ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಎರಡರಿಂದ ನಾಲ್ಕು ಇರ್ಬೇಕು ಸಭಾಧ್ಯಕ್ಷರೇ. Karnataka two point three four consumer price index ಅಲ್ಲಿ ನಾವು ಕರೆಕ್ಟ್ ಆಗಿದ್ದೀವಿ ಕರ್ನಾಟಕದವರು. Maharashtra zero point eight nine, Gujarat zero point five eight. Gujarat model ಅಂತಲ್ಲ ಸಭಾಧ್ಯಕ್ಷರೇ, ಇದು ಸೆಂಟ್ರಲ್ ಗೌರ್ಮೆಂಟ್ ಅವ್ರ ವೆಬ್ಸೈಟ್ ಅಲ್ಲಿ ತೆಗೆದಿದ್ದ ಸಭಾಧ್ಯಕ್ಷರೇ. ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಅಲ್ಲಿ zero point five eight Gujarat, Uttar Pradesh one point seven one, ಅದು minus one point seven one. ಆದ್ರೆ Karnataka two point three four. ಅಂದ್ರೆ ಪರ್ಚೇಸಿಂಗ್ ಪವರ್, ಇಂಡಿವಿಜುವಲ್ ಲಿಬರ್ಟಿ ಪ್ರತಿಯೊಂದರಲ್ಲೂ ನಮ್ಮ ಸರ್ಕಾರ ಇವತ್ತು ಜನಪರವಾಗಿದ್ದೀವಿ ಸಭಾಧ್ಯಕ್ಷರೇ. ಇವತ್ತು ಫೈನಾನ್ಷಿಯಲ್ ಡಿಸಿಪ್ಲಿನ್ ಇಲ್ಲ ಅಂದ್ರೆ ಇಷ್ಟು ದೊಡ್ಡ ರಾಜ್ಯವನ್ನ ಮುನ್ನಡ್ಸಕ್ಕಾಗಲ್ಲ ಸಭಾಧ್ಯಕ್ಷರೇ. ನಾವೀಗಾಗಲೇ ಎರಡೂವರೆ ವರ್ಷನ ಕಂಪ್ಲೀಟ್ ಮಾಡ್ತಾ ಬರ್ತಿದೀವಿ. ನನ್ನ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ನನ್ನ ಸರ್ಕಾರಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದ ಹೇಳ್ತಾ ಇದ್ದೇನೆ. ರಾಜ್ಯದ ಜನತೆಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ ಸಭಾಧ್ಯಕ್ಷರೇ. ಎಂ ನರೇಗಾ ಅಂದ್ರೆ ಗ್ರಾಮೀಣ ಭಾಗವನ್ನ ರೂರಲಿ ಎಂಪವರ್ ಮಾಡೋದು. ಟೂ ತೌಸಂಡ್ ಫೈವ್ ಅಲ್ಲಿ ಈ ಆಕ್ಟ್ ನ ತಂದ್ವಿ ಸಭಾಧ್ಯಕ್ಷರೇ. ಸಿಕ್ಸ್ ಅಲ್ಲಿ ಇದು ಅಕ್ಸೆಪ್ಟ್ ಆಯ್ತು ಸಭಾಧ್ಯಕ್ಷರೇ. ನೈನ್ ಅಲ್ಲಿ ನರೇಗಾನ Mahatma Gandhi National Rural Employment Act ಅಂತ ಮಾಡಿದ್ವಿ ಸಭಾಧ್ಯಕ್ಷರೇ. ಪ್ರಾರಂಭದಲ್ಲಿ ಇನ್ನೂರು ಡಿಸ್ಟಿಕ್ ಅಲ್ಲಿ ಇತ್ತು ಸಭಾಧ್ಯಕ್ಷರೇ, ಅದು ಇವತ್ತು ಎಲ್ಲಾ ಜಿಲ್ಲೆಗೂ ಹೋಗಿದೆ. ಏಕಾಏಕಿ ಸ್ಟೇಟ್ಸ್ ಮೇಲೆ ಇಷ್ಟು ಬರ್ಡನ್ ಹಾಕ್ಬಿಟ್ರೆ ಈ ಕಾಯ್ದೆನ ಡೈಲ್ಯೂಟ್ ಮಾಡಬೇಕು ಅನ್ನೋ ಉದ್ದೇಶ ಬಿಟ್ಟು ಮತ್ತೇನೂ ಇಲ್ಲ ಸಭಾಧ್ಯಕ್ಷರೇ. ಇವತ್ತು ಈ ಕಾಯ್ದೆಯಿಂದ ಒಂದೂವರೆ ಲಕ್ಷ ಕೋಟಿ ಬೇಕು ಸಭಾಧ್ಯಕ್ಷರೇ. ಮೊದಲಿದ್ದ ಪಾಲಿಸಿಯಲ್ಲಿ ನೈಂಟಿ ಟೆನ್ ರೇಷಿಯೋ ಆಗಿದ್ದಿದ್ರೆ ಸೆಂಟ್ರಲ್ ಗೌರ್ಮೆಂಟ್ ಬೇರ್ ಮಾಡೋರು. ಇವತ್ತು ಸಿಕ್ಸ್ಟಿ ಫಾರ್ಟಿ ರೇಷಿಯೋದಲ್ಲಿ ಪ್ರತಿ ಸ್ಟೇಟ್ಗಳನ್ನ. ಇನ್ನೊಂದು ಹೇಳಕ್ ಬಯಸ್ತೀನಿ ಸಭಾಧ್ಯಕ್ಷರೇ, ಎಂ ನರೇಗಾ ಅಲ್ಲಿ ಒಂದು ದಿನದ ಕೂಲಿ ಪಡೆದ್ರೆ ನಾವು ಕರ್ನಾಟಕದಲ್ಲಿ ಮುನ್ನೂರ ಎಪ್ಪತ್ತು ರೂಪಾಯಿ ಕೊಟ್ರೆ ಕೂಲಿ ಮಾಡೋರ್ಗೆ, ಗುಜರಾತಲ್ಲಿ ಬರೀ ಇನ್ನೂರ ಎಪ್ಪತ್ತು ರೂಪಾಯಿ ಕೊಡ್ತಾರೆ ಸಭಾಧ್ಯಕ್ಷರೇ. ಯಾರು ಸಭಾಧ್ಯಕ್ಷರ ರೈತರ ಪರವಾಗಿರೋದು? ಕರ್ನಾಟಕ. ಇದು ಸೆಂಟ್ರಲ್ ಗೌರ್ಮೆಂಟ್ ವೆಬ್ಸೈಟ್ ಅಲ್ಲೇ ಇದೆ. ಇನ್ನೊಂದು ಪದೇ ಪದೇ ರಾಜ್ಯಕ್ಕೆ ಅವಮಾನ ಆಗ್ತಿದೆ, ರಾಜ್ಯಕ್ಕೆ ಅವಮಾನ ಆಗ್ತಿದೆ. ರಿಪಬ್ಲಿಕ್ ಡೇ ಅಲ್ಲಿ ಸ್ತಬ್ಧ ಚಿತ್ರಗಳು ಮೂವತ್ತೋಯ್ತು ಸಭಾಧ್ಯಕ್ಷರೇ. ಕರ್ನಾಟಕದ ಸ್ತಬ್ಧ ಚಿತ್ರವನ್ನ ಅಲ್ಲೆಲ್ಲೋ ಮೂಲೆಯಲ್ಲಿ ನಿಲ್ಲಿಸ್ಬಿಟ್ಟಿದ್ರು ಸಭಾಧ್ಯಕ್ಷರೇ. ಇದು ಅವಮಾನ ಅಲ್ವಾ ಕರ್ನಾಟಕಕ್ಕೆ? ಕರ್ನಾಟಕ ಸ್ತಬ್ಧ ಚಿತ್ರಕ್ಕೆ ಇವತ್ತು ಪೆರೇಡಲ್ಲಿ ಹೋಗೋ ಗೌರವನೂ ಇಲ್ವಾ? ಇವತ್ತು ಇದನ್ನ ಪ್ರಶ್ನೆ ಮಾಡೋದು ತಪ್ಪ ಸಭಾಧ್ಯಕ್ಷರೇ? ನಾನು ಮತ್ತೊಮ್ಮೆ ಮಗದೊಮ್ಮೆ ನಾನೆಲ್ರಿಗೂ ರಿಕ್ವೆಸ್ಟ್ ಮಾಡೋಕ್ಕೆ, ನನಗೆ ಮೊನ್ನೆ ಒಂದು ವಿತ್ ಆಲ್ ಡ್ಯೂ ರೆಸ್ಪೆಕ್ಟ್ ನನ್ನೆಲ್ಲ ಸ್ನೇಹಿತರಿಗೆ ನನಗೆ ಮೊನ್ನೆ ಒಂದು ಕನಸು ಬಂದಿತ್ತು ಸಭಾಧ್ಯಕ್ಷರೇ. ಆ ಕನಸಲ್ಲಿ ಏನಿತ್ತು ಅಂದ್ರೆ, ಆ ಕನಸನ್ನು ಹೇಳ್ಬಿಡ್ತೀನಿ ಸಭಾಧ್ಯಕ್ಷರೇ. ಕ್ವಶನ್ ಪೇಪರ್ ನಮ್ಮ ಟೀಚರ್ ನನಗೆ ಕೊಟ್ಟರು ಸಭಾಧ್ಯಕ್ಷರೇ, ಫಾದರ್ ಆಫ್ ನೇಷನ್ ಯಾರು ಅಂತ. ನಾನ್ ಬರ್ದೆ ಸಭಾಧ್ಯಕ್ಷರೇ ಮಹಾತ್ಮ ಗಾಂಧಿ ಅಂತ. ಇದೇ ಕ್ವಶನ್ ಪೇಪರು ಕನ್ಸಲ್ಲಿ ಅಶೋಕ್ ಅಣ್ಣಾಗ ಅವ್ರ ಟೀಚರ್ ಕೊಡ್ತಾರೆ ಸಭಾಧ್ಯಕ್ಷರೇ. ಅಶೋಕ್ ಅಣ್ಣ ಅವ್ರಿಗೆ ಫಾದರ್ ಆಫ್ ನೇಷನ್ ಯಾರು ಅಂತ ಕೇಳಿದ್ರೆ ಲಾಸ್ಟ್ ವೀಕ್ ಆಗಿದ್ರೆ ಜೆ ಪಿ ನಡ್ಡಾಜಿ, ಈ ವೀಕ್ ಆಗಿದ್ರೆ ನಿತಿನ್ ನಬೀನ್ಜಿ ಅಂತ ಬರೀತಾರೆ ಸಭಾಧ್ಯಕ್ಷರೇ. ಇದು ಕನ್ಸು ಸಭಾಧ್ಯಕ್ಷರೇ, ಇದು ಜಸ್ಟ್ ಕನ್ಸು ಸಭಾಧ್ಯಕ್ಷರೇ.
ಏನ್ ಸರ್ ಇದೆಲ್ಲ?
ಇದೇ ಕನ್ಸು,
ಇಲ್ಲಪ್ಪ, ಯಾವ ಡೆಲ್ಲಿ?
ಸರ್ ಸರ್ ಸಭಾಧ್ಯಕ್ಷ
ಕನಸು ಸಭಾಧ್ಯಕ್ಷರೇ,
ಓಕೆ,
ಸಭಾಧ್ಯಕ್ಷ ಏನ್ ಎಲ್ಲೋ ಹೋಗ್ತಾ ಇದೆ ಇದು?
ಇದೇ ಕನಸು,
ಎಲ್ಲೋ ಹೋಗ್ತಾ ಇದೆ ಇದು?
ಇದೇ ಕನಸು. ಯತ್ನಾಳ್ ಸಾಹೇಬ್ರಿಗೆ ಪೇಪರ್ ಕೊಡ್ತೀನಿ ಸಭಾಧ್ಯಕ್ಷರೇ. Who is the father of nation ಅಂತ ಕೇಳಿದ್ರೆ
serious ಆಗಿ ಮಾತಾಡ್ಲಿಕ್ಕಿದ್ರೆ ಮಾತಾಡ್ಲಿ.
ಅಲ್ಲ, ಈಗ ಕನ್ಸಿಂದ ಬಿದ್ದಿರೋದ ಹೇಳಲಿಕ್ಕೆ
ಯತ್ನಾಳ್ ಅವರು ಜೆ ಪಿ
ಕಾಮಿಡಿ ಶೋ
ಇದು ಇದು ಹೌದು ಸರ್,
ಯಡಿಯೂರಪ್ಪ ಅಂತ ಬರೀತಾರೆ ಸಭಾಧ್ಯಕ್ಷರೇ. ಈ ಕನಸಲ್ಲಿ
ಕಾಮಿಡಿ ಶೋ ಮಾಡ್ಲಿಕ್ಕೆ
ಏನಿರೋದು?
ಬಂದಿರೋದನ್ನ ನಾನು
ಕಾಮಿಡಿ ಮಾಡ್ಲಿ ಅವ್ರು ಹೋಗಿ,
ಮಾತಾಡಪ್ಪ, ನೀವು ಮಾತಾಡಿ, ಅವ್ರು
ಹೇಳಕ್
ಕಾಮಿಡಿ ಮಾಡ್ಲಿ ಹೋಗಿ,
ಮಾತಾಡ್ಲಿ. ಯಾವ ಗ್ರೂಪ್ ಬೇಡ, ಯಾಕೆ
ಇದು ಜಸ್ಟ್ ಕನಸಷ್ಟೇ ಸಭಾಧ್ಯಕ್ಷರೇ. ಇವತ್ತು ಬಹಳಷ್ಟು ವಿಚಾರಗಳನ್ನ ನಾನು ಇವತ್ತು ಆಶಾ ಕಿರಣ ಸ್ಕೀಮ್ ಅಂತ ನನ್ನ ಸರ್ಕಾರ ತಂದಿದೆ ಸಭಾಧ್ಯಕ್ಷರೇ.
ಭಾಷಣ ಮಾಡ್ಲಿಕ್ಕೆ ಹೇಳಿ. ಕಾಮಿಡಿ ಶೋ ಮಾಡ್ತಾ ಇದ್ದಾರೆ ಇಲ್ಲಿ.
ಏ ವಾಟ್ಸ್ ಪ್ರಾಬ್ಲಮ್?
ಮುನ್ನೂರ
ಏನ್ ಮಾತಾಡ್ತಾರೆ
ಏನಾಯ್ತು ನಿಮ್ಗೆ?
ತೊಂಬತ್ಮೂರು ವಿಷನ್ ಸೆಂಟರ್ಸ್
ಅವ್ರು?
ಒಂದ್ ಸೆಕೆಂಡ್ ಮಾತಾಡಿ, ಆಗ್ಲಿ, ಮತ್ತೆ ಮಾತಾಡಿ.
ನ ನಮ್ ಸರ್ಕಾರ ಎಸ್ಟಾಬ್ಲಿಷ್ ಮಾಡಿದೆ ಸಭಾಧ್ಯಕ್ಷರೇ.
ಸಭಾಧ್ಯಕ್ಷ ಅಧ್ಯಕ್ಷರೇ, ಬಿಗ್ ಬಾಸ್ ನಲ್ಲಿ ಗಿಲ್ಲಿ ಗೆದ್ದನ ಬಿಟ್ಟನ.
ಅಷ್ಟೇ ಅಲ್ಲ ಸಭಾಧ್ಯಕ್ಷರೇ, ಮೂವತ್ತೊಂದು ಡಿಸ್ಟಿಕ್ ಹಾಸ್ಪಿಟಲ್ಸ್ ಅಲ್ಲೂ ನಾವು ಹೆಲ್ತ್ ಇದ್ ಮಾಡ್ತಾ ಇದೀವಿ ಸಭಾಧ್ಯಕ್ಷರೇ. ರಾಜೀವ್ ಗಾಂಧಿ ಆರೋಗ್ಯ
ಆಯ್ತು, ಯಾರು ಏನ್ ಮಾತಾಡ್ತಾರೆ ಈಗ? ನಿಮ್ಗೆ ಯಾಕೆ ಮಾತಾಡ್ತೀರಿ ನೀವು?
ಏನು ದೊಡ್ಡ ಮನುಷ್ಯರು ಇವರು,
ನಾಲ್ಕು
ಏನ್ ಮಾತಾಡೋದು ಈಗ?
ಏನ್ ಮಾತಾಡ್ತಾರ?
ಸಾವಿರದ ನಾನ್ನೂರ ಐವತ್ನಾಲ್ಕು ಹೌಸಸ್
ಯಾರು
ರಾಹುಲ್ ಗಾಂಧಿ ಪಪ್ಪುಂದಲ್ಲಿ ಯಾರು ನೀವು?
ಕಟ್ಟಿದೀವಿ ಸಭಾಧ್ಯಕ್ಷರೇ. ಅಷ್ಟೇ ಅಲ್ಲ
ರಾಹುಲ್ ಗಾಂಧಿ ಬಗ್ಗೆ
ಏ ಯಾವ
ಸಭಾಧ್ಯಕ್ಷರೇ, ಗ್ರೂಪ್ ಬಿ
ಅವ್ರು ರಾಹುಲ್ Gandhi ಬಗ್ಗೆ
ಒಂದ್ second,
ಮತ್ತೆ ಗ್ರೂಪ್ ಸಿ
ಮಾತಾಡ್ಲಿ.
ಒಂದ್ second,
ಅಲ್ಲಿ ಏಳು ಸಾವಿರದ ಆರುನೂರ ನಲವತ್ತು ಟ್ರಾನ್ಸ್ಫರ್ಸ್ ಮಾಡಿದೀವಿ ಸಭಾಧ್ಯಕ್ಷರೇ.
ನಿಮ್ಮ ವಿಚಾರ ಮಾತಾಡಿ ನಾವು ಎಷ್ಟು ಮಾತಾಡ್ಬೋದು.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್
ಸಭಾಧ್ಯಕ್ಷರೇ,
ಓಕೆ ಸಭಾಧ್ಯಕ್ಷ.
ನಿಲ್ಲಪ್ಪ, ಒಂದ್ ಸೆಕೆಂಡ್ ನಿಲ್ಲಿ.
ಫಾದರ್ ಆಫ್ the nation ಅನ್ನ
ಮುನಿರಾಜ್, ಏ ಮುನಿರಾಜ್, ಅವ್ರು ಹೇಳಿ ನೋಡಿ, ಅವರು ನಮ್ಮ ಚೀಫ್ ಪಿ ಎಂ ಅಶೋಕ್ ಬಗ್ಗೆ ಹೇಳಿದ್ರ ಯಾರು ನಿಮ್ಗೆ ಏನ್ ಗೊತ್ತು? ಒಬ್ರು ಹೇಳ್ದ ಆಯ್ತಪ್ಪ, ಏನ್ ನೀವ್ ಏನ್ ಮಾತಾಡ್ತೀರಿ? ಅವ್ರವರ ಮಿತ್ರರ ಬಗ್ಗೆ ಹೇಳಿದ್ದಾರೆ.
ಏ ನೀವು ಮಾತಾಡ್ಬೇಕಾದ್ರೆ ಹೇಳ್ರಪ್ಪ, ಏನ್ ಮಾತಾಡ್ತಾರೆ?
ನೀವು ಪ್ರತಿಯೊಂದಕ್ಕೆ ಯಾಕಂದ್ರೆ ರಾಜ್ಯಕ್ಕೆ ತರ್ತೀರಿ ನೀವು?
ಒಟ್ಟು ಮಾತಾಡುದ ತಡ್ಕೊಳಕ್ ಆಯ್ತಾ ಇಲ್ವಾ?
ಅವ್ರ ಅವ್ರ ವಿಚಾರ ನೀವ್ ಯಾಕೆ ಹೇಳ್ತೀರಿ? ಅದು ಬೇರೆ ಅಶೋಕ್ ಇಲ್ವಾ ಇಲ್ಲಿ?
ಏನ್ ಮಾತಾಡ್ತಾರೆ ಅವರು?
ಅವರ ಫ್ರೆಂಡ್ಸ್ ಬೇರೆ ಅಶೋಕನ ಇಲ್ವಾ?
ಕನಸಂತೆ ಜೋಕ್. ನೀವ್
ಯಾಕೆ ಇಷ್ಟು
ಮತ್ತೆ
ಅಧ್ಯಕ್ಷ
ಲೆಜಿಸ್ಲೇಟಿವ್ ಪ್ರೋಸೆಸ್ ನ
ಆಯ್ತು, ಅಜಯ್ ಅಜಯ್ ಅಜಯ್
ಲೆಜಿಸ್ಲೇಟಿವ್ ಪ್ರೋಸೆಸ್ ನ ಪಬ್ಲಿಕ್ ವೆಲ್ಫೇರ್ ನ ಎನ್ಶೂರ್ ಮಾಡಬೇಕು ಅಂತ ನೂರ ಹತ್ತೊಂಬತ್ತು ನ್ಯೂ ಲಾಸ್ ನ ನಾವ್ ಎನೆಕ್ಟ್ ಮಾಡಿದೀವಿ ಸಭಾಧ್ಯಕ್ಷರೇ. ಒಂಬೈನೂರು ಸ್ಕೂಲ್ಸ್ ನ ಕೆ ಪಿ ಎಸ್ ಆಗಿ ಅಪ್ಗ್ರೇಡ್ ಮಾಡಿದೀವಿ. ಬೈಲಿಂಗ್ಯುಯಲ್ ನ ನಮ್ಮ ಸರ್ಕಾರ ಸಪೋರ್ಟ್ ಮಾಡ್ತಾ ಇದೆ. ಮತ್ತೆ ಇವತ್ತು ಬ್ರಿಟಿಷ್ ಇದ್ರ ಜೊತೆ ಪಾರ್ಟ್ನರ್ಶಿಪ್ ಅಲ್ಲಿ ಎಜುಕೇಶನ್ ಸಿಸ್ಟಮ್ ನ ಡೆವಲಪ್ ಮಾಡ್ತಿದೀವಿ. ಬಹಳಷ್ಟು ನಗರಗಳಿಗೆ ನಾವು ಬಹಳಷ್ಟು ನಗರವನ್ನ, ಪ್ರತಿ ಜಿಲ್ಲೆಯನ್ನ
ನೀವು ನಿಮ್ಮ ಹೆಸರಲ್ಲ ಅಶೋಕ, ನೀವು ಒಬ್ಬರೇ ಅಶೋಕ್ ಅಂತ ನೀವೇ ಬಂತ.
ನಾನು ಓಕೆ ಇಲ್ಲ ನಾನು ಇಲ್ಲ ಸಭಾಧ್ಯಕ್ಷರೇ, ನಾನು
ಆಯ್ತು, ಕಂಟಿನ್ಯೂ.
ಯಾವಾಗ ಕೊಡಿ ಕೊಡಿ ಅಂತೀರಲ್ಲ
ನಾನು ವೈಯಕ್ತಿಕವಾಗಿ ಸಭಾಧ್ಯಕ್ಷರೇ, ನಾನು ಸಭಾಧ್ಯಕ್ಷರೇ ನಾನು ಅಶೋಕ್
ಸತೀಶ್ ಮಾತಾಡಿ ಮುಗಿಸ್ಲಪ್ಪ, ಮುಗಿಸ್ಲಿ ಅವರು. ಕಂಟಿನ್ಯೂ.
ಅಧ್ಯಕ್ಷರೇ, ನನ್ನ ಹೆಸರು ಯಾಕೆ ಹೇಳಿದ್ರು?
ಅಣ್ಣನವ್ರಿಗೆ ಅವ್ರ ಇಂಗ್ಲಿಷ್ಗೆ ನಾನು ದೊಡ್ಡ ಅಭಿಮಾನಿ ಸಭಾಧ್ಯಕ್ಷರೇ.
ನಿಮ್ಮ ಹೆಸರು ಹೇಳಿಲ್ಲ ಅವರು.
ಇನ್ಯಾರ ಹೆಸರು ಹೇಳು ಕೇಳಿ. ಏ ಸುಮ್ನಾರಪ್ಪ,
ನಿಮ್ಮ ಹೆಸರು
ನಾನು
ಏ ಯಾರ ಹೆಸರು ಹೇಳಿದ್ ನೀನು?
ನಿಮ್ಮ ಹೆಸರಲ್ಲಿಲ್ಲ,
ಅಶೋಕಣ್ಣ ಅಶೋಕಣ್ಣ ನಿಮ್ ನಿಮ್ ನೀವು ನನಗೆ ಬಹಳ ದೊಡ್ಡ ಇನ್ಸ್ಪಿರೇಷನ್. ನಿಮ್ ಇಂಗ್ಲಿಷು ನನ್ಗೆ ಇನ್ಸ್ಪಿರೇಷನ್
ನಿಮ್ಮ ಹೆಸರಲ್ಲ ಅದು.
ಏ
ಅಶೋಕಣ್ಣ.
ಆಯ್ತು, ನಿಮ್ಮ ಹೆಸರಲ್ಲಿ ಹೇಳಿದ್ದಾರೆ.
ನೋಡಿ, ನನ್ನ ಹೆಸರು ಅವ್ರು ಹೇಳ್ತಾ ಇರೋದು. ಏ ಕೇಳಿಸ್ಕೊಳ್ಳಿ,
ಅಧ್ಯಕ್ಷರೇ, ಅಧ್ಯಕ್ಷರೇ,
ಇಲ್ಲ ನನಗೆ ನನಗೆ ಅಶೋಕಣ್ಣ
ಮುನಿರಾಜ್ ಕೂತ್ಕೊಳ್ಳಿ, ಹೇಳಿ ಸರಿ ಕೂತ್ಕೊಳ್ಳಿಪ್ಪ, ಸೇರ್ಸ ಕೂತ್ಕೊಳ್ಳಿ. ಕಂಟಿನ್ಯೂ. ಸುರೇಶ್
ಏನ್ ಹೇಳಿದೆ ಹೇಳಪ್ಪ. ಕನ್ಸಲ್ಲಿ ಏನ್ ಬಂತು?
ಏನಿಲ್ಲ, ಮತ್ತೆ ಕಂಟಿನ್ಯೂ ಕಂಟಿನ್ಯೂ ಮಾಡಿ,
ಕನ್ಸಲ್ಲಿ ಏನ್ ಬಂತು?
ಓಕೆ ಇಲ್ಲ, ಇದು ಯಾರ ಮೇಲೆ ಬಹಳ ಗೌರವ ಇರುತ್ತೋ ಅವ್ರು ಸಹಜವಾಗಿ ಕನ್ಸಲ್ ಬರ್ತಾರೆ ಸಭಾಧ್ಯಕ್ಷರೇ ಅಂತ ಹೇಳ್ತಾ ನಾನು ಇವತ್ತು ಸ್ಪೆಷಲ್ ಟಾಸ್ಕ್ ಫೋರ್ಸ್ ಇದೆ.
ಕಂಟಿನ್ಯೂ ಕಂಟಿನ್ಯೂ.
ಫೈರ್ ಅಂಡ್ ಎಮರ್ಜೆನ್ಸಿಯಲ್ಲಿ ನಾವು ಎರಡ್ ಸಾವಿರದ ಮುನ್ನೂರ ಮೂವತ್ತಾರು ಜೀವಗಳನ್ನ ನನ್ನ ಸರ್ಕಾರ ಕಾಪಾಡಿದೆ. ಅದಕ್ಕೆ ಸಾವಿರದ ನಾನ್ನೂರ ಐವತ್ತೆರಡು ಕೋಟಿ ನಾವು ಖರ್ಚು ಮಾಡಿದೀವಿ. ಅದೇ ತರ ಸಭಾಧ್ಯಕ್ಷರೇ ಹೇಳ್ತಾ ಹೋದ್ರೆ ನನ್ನ ಸರ್ಕಾರದ ಸಾಧನೆಯನ್ನ ಪದಗಳಲ್ಲಿ ವಿವರಿಸೋದು ಕಷ್ಟ. ನಾನು ನನ್ನ ನನ್ನ ಮುಖ್ಯಮಂತ್ರಿಗಳನ್ನ
ಮಾತಾಡಬೇಡಪ್ಪ, ಕಂಟಿನ್ಯೂ.
ಆ ಈಗ
ನೀವು ಕಣ್ಣು ಯಾಕೆ ಆತ ಮುಂದುವರಿಸಿ ನೀವು.
ಸಿದ್ದರಾಮಯ್ಯ ಫುಲ್ ಖುಷಿ ಈಗ.
ಇದು ಸಭಾಧ್ಯಕ್ಷರೇ ಬಹಳಷ್ಟು ವಿಚಾರಗಳನ್ನ ನಾನು ಕೆಲವು ವಿಚಾರಗಳನ್ನ, ಯಾಕೆಂದ್ರೆ ಮೊದಲನೇ ಬಾರಿ ನನಗೆ ಅವಕಾಶ ಸಿಕ್ಕಿದೆ, ನನಗೆ ಮಾತಾಡಿ ಅಂತ ತಾವು ನನ್ನ ಮುಖ್ಯಮಂತ್ರಿಗಳು, ವಿರೋಧ ಪಕ್ಷದ ನಾಯಕರು ನನಗೆ ನೀನ್ ಮಾತಾಡಪ್ಪ ಅಂತ ಹೇಳಿದ್ದಾರೆ. ದಯವಿಟ್ಟು ಇನ್ನೊಂದು ಅರ್ಧ ಗಂಟೆ ನೀನ್ ಮಾತಾಡಪ್ಪ ಅಂತ. ಇಲ್ಲ, ಅಶೋಕಣ್ಣ ಅವ್ರು ನನಗೆ ಆಗ್ಲೇ ಮೊಗಸಾಲೆಯಲ್ಲಿ ಸಿಕ್ಕಿದಾಗ ನೀನ್ ಎರಡು ಅವರ್ ಮಾತಾಡು ಅಂತ ಹೇಳಿದ್ದಾರೆ. ದಯವಿಟ್ಟು ಇಲ್ಲ ಅಂತ ಹೇಳ್ಬಿಡ್ಲಿ ಸಭಾಧ್ಯಕ್ಷರೇ.
ಓಕೆ, ಕಂಟಿನ್ಯೂ.
ನಾನು ಇಲ್ಲ, ನನಗೆ ಅವ್ರ ಮೇಲೆ ವೈಯಕ್ತಿಕವಾಗಿ ಬಹಳ ಗೌರವ ಇದೆ. ಸೊ ಅವ್ರ ನಿರೀಕ್ಷೆಯನ್ನು ನಾನು ಯಾವತ್ತೂ ಹುಸಿ ಮಾಡಲ್ಲ ಅನ್ನೋ ಭರವಸೆ ನನಗಿದೆ. ಆ ಮತ್ತೆ ಸರ್, ಆ ಸಭಾಧ್ಯಕ್ಷರೇ, ಸೊ ಇಲ್ಲ ಆಯ್ತು, ನನ್ನ ನನಗೊಂದೊಳ್ಳೆ ಅವಕಾಶ ಸಿಕ್ಕಿದೆ. ನನ್ನ ಮುಖ್ಯಮಂತ್ರಿಗಳು ತಾವು ನನಗೊಂದೊಳ್ಳೆ ಅವಕಾಶ ಕೊಟ್ಟಿದ್ದೀರಾ. ನನಗೊಂದು ಮಾತು ನೆನಪು ಬರುತ್ತೆ ಸಭಾಧ್ಯಕ್ಷರೇ, ಡಾಕ್ಟರ್ ಆಗಲು ಕೋರ್ಸ್ಗಳುಂಟಯ್ಯ, ಇಂಜಿನಿಯರ್ಗಳಾಗಲು ಕೋರ್ಸ್ಗಳುಂಟಯ್ಯ, ಟೀಚರ್ಗಳಾಗಲು ಕೋರ್ಸ್ಗಳುಂಟಯ್ಯ, ಬುದ್ಧ ಬಸವ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಆಗಲು ಯಾವ ಕೋರ್ಸ್ಗಳುಂಟಯ್ಯ, ನಿಮ್ಮೊಳಗಿರುವ ಫೋರ್ಸ್ ಬೇಕಯ್ಯ ಅಂತ ಹೇಳ್ತಾ ಈ ಅವಕಾಶಕ್ಕೆ ನಮ್ಮ ಸರ್ಕಾರಕ್ಕೆ, ತಮಗೆ, ಮುಖ್ಯಮಂತ್ರಿಗಳಿಗೆ, ವಿರೋಧ ಪಕ್ಷದ ನಾಯಕರಿಗೂ ಧನ್ಯವಾದ ಹೇಳ್ತೀನಿ ಸಭಾಧ್ಯಕ್ಷರೇ.
ಗುಡ್. ಆಯ್ತು, ಈಗ ಆಯ್ತು, ಯಾಕೆ ಮಾತ್ ನೀವು ಚೆನ್ನಾಗಿ ಚೆನ್ನಾಗಿ ಮಾತ್ರ ಅಂತ ಅದನ್ನ ಯಾಕೆ ಹೇಳುವುದಿಲ್ಲ? ಈಗ ಕಾಲಿಂಗ್ ಅಟೆನ್ಷನ್ ತಾವು ಮಾತಾಡ್ತೀರಿ, ಆದ್ರೆ ನಾಳೆ ಸಂಜೆ ಉತ್ತರ ಕೊಡ್ತಾರೆ.
ಕಾಲಿಂಗ್ ಅಟೆನ್ಷನ್ ಏನು?